ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಅಮೆರಿಕದ ಅಧ್ಯಕ್ಷ ಒಬ್ಬ ಇದ್ದಾನಲ್ಲ, ತಲೆಕೆಟ್ಟ ಟ್ರಂಪ್, ಈತನಿಗೆ ಭಾರತ ಈಗ ಸೆಡ್ಡನ್ನು ಹೊಡೆದಿದೆ. ಅಮೆರಿಕದ ಸುಂಕದ ಬೆದರಿಕೆಗಳಿಗೆ ಬಗ್ಗಲ್ಲ ಅಂತ ಭಾರತ ಅಮೆರಿಕಗೆ ತಿರುಗೇಟನ್ನು ನೀಡ್ತಾ ಇದೆ. ಒಂದು ಮಹಾಶಕ್ತಿ ಇನ್ನೊಂದು ಮಹಾಶಕ್ತಿ ದೇಶವನ್ನ ಮೂಲೆ ಗುಂಪು ಮಾಡೋಕೆ ನಿಂತಾಗ ಅಲ್ಲಿ ಏನೆಲ್ಲ ಆಗತ್ತೆ ಅನ್ನೋದಕ್ಕೆ ಸಾಕ್ಷಿ ಈಗ ಭಾರತ ಮತ್ತೆ ಅಮೆರಿಕದ ಸದ್ಯದ ಪರಿಸ್ಥಿತಿ. ಫ್ರೆಂಡ್ ಫ್ರೆಂಡ್ ಅಂದುಕೊಂಡೇ ಟ್ರಂಪ್ ದೊಡ್ಡ ಸುಂಕವನ್ನು ವಿಧಿಸಿದ್ರು. ಸತ್ತ ಆರ್ಥಿಕತೆ ಭಾರತದ್ದು ಅನ್ನೋ ಮಾತುಗಳನ್ನಾಡಿದ್ರು. ರಷ್ಯಾದ ಜೊತೆಗೆ ಸಂಬಂಧಗಳನ್ನು ಮುಂದುವರಿಸಿದ್ರೆ ಆರ್ಥಿಕ ದಿಗ್ಬಂಧನವನ್ನು ವಿಧಿಸ್ತೀವಿ ಅನ್ನೋದನ್ನ nato ರಾಷ್ಟ್ರಗಳು ಬಡ್ಕೋತಾ ಇದ್ವು. ಆದರೆ ಭಾರತ ಮಾತ್ರ ಇಂತಹ ಗೊಡ್ಡು ಬೆದರಿಕೆಗಳಿಗೆಲ್ಲ ಹೆದರಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಅಮೆರಿಕದ ಟ್ಯಾರಿಫ್ ಅಸ್ತ್ರಕ್ಕೆ ಶಾಂತಿಯಿಂದ ತಿರುಗೇಟನ್ನು ನೀಡ್ತಾ ಇದೆ. ರಷ್ಯಾದ ಜೊತೆಗೆ ಸದ್ಯಕ್ಕೆ ಯಾವುದೇ ರೀತಿಯಾದ ತೈಲ ವ್ಯಾಪಾರವನ್ನು ನಿಲ್ಲಿಸಲ್ಲ ಅನ್ನೋದನ್ನ ಹೇಳಿ ಟ್ರಂಪ್ಗೆ ಸೆಡ್ಡು ಹೊಡಿತಾ ಇದೆ. ಇದರ ಜೊತೆಗೆ ಅಮೆರಿಕ ಟ್ಯಾರಿಫ್ ಹಾಕಿರೋದು ಭಾರತಕ್ಕಿಂತ ಅಮೆರಿಕಾಗೆ ಹೆಚ್ಚು ನಷ್ಟ ಆಗುತ್ತೆ ಅನ್ನೋ ವರದಿಗಳು ಬರ್ತಾ ಇವೆ. ಹಾಗಾಗಿ ಟ್ರಂಪ್ ಸದ್ಯದಲ್ಲೇ ತಮ್ಮದೇ ನಿರ್ಧಾರದಿಂದ ಹಿಂದೆ ಸರಿತಾರೆ ಅನ್ನೋದನ್ನ ಅಮೆರಿಕದ ಕೆಲವೊಂದು ಸಂಸ್ಥೆಗಳು ಹೇಳಿಕೊಳ್ತಾ ಇವೆ. ಹಾಗಾದ್ರೆ ಭಾರತ ಅಮೆರಿಕಾಗೆ ಹೇಗೆ ಸೆಡ್ಡು ಹೊಡೆದು ನಿಂತಿದೆ? ಅಮೆರಿಕ ಈ ಟ್ಯಾರಿಫ್ ಇಂದ ಹಿಂದೆ ಸರಿಯುತ್ತವೆ ಅನ್ನೋ ವರದಿಯನ್ನ ಕೊಡ್ತಾ ಇರೋದು ಯಾರೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಷ್ಯಾದ ತೈಲ ಖರೀದಿ ಮತ್ತೆ ವ್ಯಾಪಾರವನ್ನ ಗುರಿ ಮಾಡಿಕೊಂಡು ಭಾರತದ ಮೇಲೆ ಟ್ರಂಪ್ ಸುಂಕವನ್ನು ಹೇರಿದ್ರು. ಇದರ ಬೆನ್ನಲ್ಲೇ ಭಾರತದ ಸರ್ಕಾರಿ ಸ್ವಾಮ್ಯದ ತೈಲ ಕಂಪನಿಗಳು ರಷ್ಯಾದ ತೈಲ ಖರೀದಿಯನ್ನು ಸ್ಥಗಿತಗೊಳಿಸಿವೆ ಅನ್ನೋದನ್ನ ಕೆಲ ಮಾಧ್ಯಮಗಳು ಬಡ್ಕೊಳ್ತಾ ಇದ್ವು. ಅದರ ಜೊತೆಗೆ ರೈಟರ್ ಸುದ್ದಿ ಸಂಸ್ಥೆ ವರದಿಯನ್ನ ಮಾಡಿದೆ. ಇದಕ್ಕೆ ಕಾರಣ ರಿಯಾಯಿತಿಗಳು ಕಡಿಮೆ ಆಗಿರೋದು, ಜೊತೆಗೆ ಹೆಚ್ಚಾಗ್ತಿರೋ ಭೌಗೋಳಿಕ ರಾಜಕೀಯದ ಒತ್ತಡವೇ ಕಾರಣ ಅನ್ನೋದನ್ನ ಈ ವರದಿ ಹೇಳ್ತಾ ಇದೆ. ಈ ವರದಿ ಪ್ರಕಟ ಆಗಿದ್ದೇ ಆಗಿದ್ದು donald trump ಭಾರತ ಇನ್ನು ಮುಂದೆ ರಷ್ಯಾದ ತೈಲವನ್ನು ಖರೀದಿ ಮಾಡೋಲ್ಲ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಇದು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಆದರೆ ಒಂದು ಅತ್ಯುತ್ತಮವಾದ ಹೆಜ್ಜೆಯನ್ನ ಭಾರತ ಇಡ್ತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಅಲ್ಲ ರೀ, ಯಾವುದೋ ಸಂಸ್ಥೆ ಹೇಳಿದ್ದನ್ನ ಕೇಳ್ಕೊಂಡು ಈ ಮನುಷ್ಯ ಆಡೋದನ್ನು ನೋಡಿದ್ರೆ ನಗಬೇಕು ಅಳಬೇಕೋ ಗೊತ್ತಿಲ್ಲ. ಇದರ ಮೂಲಕ ಭಾರತದ ಮೇಲೆ ಒತ್ತಡವನ್ನು ಹೇರೋ ತಂತ್ರವನ್ನು ಟ್ರಂಪ್ ಮಾಡ್ತಾ ಇದ್ದಾರೆ. ಇದೇ ರೈಟರ್ ಸಂಸ್ಥೆ ಹೇಳಿರೋದನ್ನ ಕೇಳ್ಕೊಂಡು ನಮ್ಮ ದೇಶದಲ್ಲಿ ಕೆಲವೊಂದು ಮಾಧ್ಯಮಗಳು ಅದೇ ಸತ್ಯ ಅನ್ನೋ ರೀತಿ ಬಿಂಬಿಸೋಕೆ ಹೊರಟಿದ್ದಾರೆ. ಯಾಕಂದ್ರೆ ಇಲ್ಲಿ ವರದಿಯನ್ನ ಪ್ರಕಟ ಮಾಡಿರೋ ರೈಟರ್ ಸಂಸ್ಥೆ ಏನಿದೆ, ಇದು ಒಂಥರ ಭಾರತದ ವಿರುದ್ಧ ಪ್ರಪಗಂಡ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿರೋ ಸಂಸ್ಥೆ. ಆದರೂ ರೈಟರ್ ಹೇಳೋದನ್ನೇ ನಮ್ಮಲ್ಲಿ ಒಂದಷ್ಟು ಮಾಧ್ಯಮಗಳು ಸತ್ಯ ಅನ್ನೋದನ್ನ ನಂಬಿ ಅದನ್ನೇ ಪ್ರಸಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಇದಕ್ಕೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಖಡಕ್ಕಾದ ಉತ್ತರವನ್ನು ನೀಡಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣದೀಪ್ ಜೈಸ್ವಾಲ್, ನಮ್ಮ ದೇಶಕ್ಕೆ ಬೇಕಾದ ಇಂಧನಗಳ ವಿಚಾರದಲ್ಲಿ ನಮಗೆ ಲಭ್ಯವಿರೋ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಲಭ್ಯವಾಗೋ ಕೊಡುಗೆಗಳು ಮತ್ತು ಜಾಗತಿಕ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ವ್ಯಾಪಾರವನ್ನು ಮಾಡ್ತೀವಿ. ಅದನ್ನು ಬಿಟ್ಟು ಯಾರೋ ಸುಂಕವನ್ನು ವಿಧಿಸ್ತಾರೆ ಅಂತ ವ್ಯಾಪಾರವನ್ನು ಮಾಡಲ್ಲ.
ಯಾವನೋ ಹೇಳಿದ್ದನ್ನು ನಾವು ಕೇಳಲ್ಲ ಅನ್ನೋ ತಿರುಗೇಟನ್ನು ಕೊಟ್ಟಿದ್ದಾರೆ. ಇದು ಭಾರತದ ಹಿತಾಸಕ್ತಿಯನ್ನ ಬೇರೆ ದೇಶದ ಯಾವುದೇ ಕಾರ್ಯತಂತ್ರಕ್ಕೆ ಬಲಿಯನ್ನ ಕೊಡಲ್ಲ ಅನ್ನೋ ಸಂದೇಶವನ್ನ ಟ್ರಂಪ್ಗೆ ರವಾನೆ ಮಾಡಿದ್ದಾರೆ. ಇದಿಷ್ಟೇ ಆಗಿದ್ರೆ ಪರವಾಗಿಲ್ಲ, ಯಾವುದೇ ಮೂರನೇ ದೇಶದ ಕಣ್ಣಿಂದ ನಮ್ಮ ದ್ವಿಪಕ್ಷೀಯ ಸಂಬಂಧಗಳನ್ನು ಅವರು ನೋಡಬಾರ್ದು. ಭಾರತ ಮತ್ತು ರಷ್ಯಾದ ನಡುವೆ ಸ್ಥಿರವಾದ ಪಾಲುದಾರಿಕೆ ಇದೆ ಅನ್ನೋದನ್ನು ಹೇಳಿದ್ದಾರೆ. ಇದಕ್ಕೆಲ್ಲ ಪುಷ್ಟಿಯನ್ನು ಕೊಡೋ ರೀತಿ ಈಗ ಭಾರತ ತೈಲ ಸಂಸ್ಕರಣಾ ಕಂಪನಿಗಳು ರಷ್ಯಾದ ತೈಲವನ್ನು ಖರೀದಿಯನ್ನ ಮಾಡ್ತಾ ಇವೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಬೆಲೆ, ಕಚ್ಚಾ ತೈಲದ ಗ್ರೇಡ್, ದಾಸ್ತಾನು, ಲಾಜಿಸ್ಟಿಕ್, ಇನ್ನೊಂದಷ್ಟು ಆರ್ಥಿಕ ಅಂಶಗಳನ್ನು ನೋಡಿಕೊಂಡು ರಷ್ಯಾದ ತೈಲವನ್ನು ಖರೀದಿಯನ್ನ ಮಾಡ್ತಾ ಇದ್ದೀವಿ. ಅದನ್ನು ಬಿಟ್ಟು ಭಾರತ ಯಾರೋ ದೊಣ್ಣೆ ನಾಯಕನ ಒತ್ತಡಕ್ಕೆ ಮಣಿದು ನಿರ್ಧಾರವನ್ನು ತಗೊಳ್ಳಲ್ಲ ಅನ್ನೋದನ್ನು ಇಡೀ ಜಗತ್ತಿಗೆ ಈಗ ಭಾರತ ಹೇಳ್ತಾ ಇದೆ. ಇದಕ್ಕೂ ಮೊದಲು ಅಮೆರಿಕದ ಪಪ್ಪು ರೀತಿ ಆಡ್ತಾ ಇರೋ ಈ ಟ್ರಂಪು ಭಾರತದ ಆರ್ಥಿಕತೆಯನ್ನ ಸತ್ತ ಆರ್ಥಿಕತೆ ಅನ್ನೋ ಅವಮಾನವನ್ನು ಮಾಡಿದ್ದ. ಭಾರತ ರಷ್ಯಾದ ಜೊತೆಗೆ ಏನಾದರೂ ಮಾಡಿಕೊಳ್ಳಿ, ಅವರ ಸತ್ತ ಆರ್ಥಿಕತೆಯನ್ನು ಒಟ್ಟಿಗೆ ಕೆಳಗೆ ತಗೊಂಡು ಹೋಗಲಿ, ಅದರಿಂದ ನನಗೇನು ಚಿಂತೆ ಇಲ್ಲ ಅಂತ ಹೇಳಿದರು. ಆದರೆ ಯಾಕೋ ಅದ್ರ ಬಗ್ಗೆ ತಲೆಯನ್ನು ಕೆಡಿಸ್ಕೊಂಡು ಹುಚ್ಚರಾಗಿದ್ದಾರೆ ಅನ್ನೋದು ಮಾತ್ರ ಇಡೀ ಜಗತ್ತಿಗೆ ಗೊತ್ತಿರೋ ಸತ್ಯ. ಇನ್ನು ನಮ್ಮ ದೇಶದ ಒಳಗೂ ಒಬ್ಬ ಪಪ್ಪು ಇದ್ದಾನೆ. ಅವನು ನೋಡಿದರೆ ಇಷ್ಟು ದಿನ ಟ್ರಂಪು ಮೋದಿಗೆ ಫ್ರೆಂಡು, ಮೋದಿ ಟ್ರಂಪ್ ಇಬ್ಬರೂ ಸರಿ ಇಲ್ಲ ಅಂತ ಮಾತಾಡ್ತಾ ಇದ್ದವನು ಭಾರತದ ಆರ್ಥಿಕತೆ ಸತ್ತ ಆರ್ಥಿಕತೆ ಅನ್ನೋದನ್ನು ಟ್ರಂಪ್ ಹೇಳಿದ ತಕ್ಷಣ ಟ್ರಂಪ್ ಹೇಳಿದ್ದೇ ವೇದವಾಕ್ಯ, ಅದಕ್ಕೆ ಟ್ರಂಪ್ ನನಗೆ ಇಷ್ಟ, ಟ್ರಂಪ್ ಹೇಳಿದ್ದೇ ಸತ್ಯ ಅನ್ನೋದನ್ನ ಹೇಳ್ತಿದ್ದಾನೆ. ಒಂದು ಕಡೆ ಡಬಲ್ ಸ್ಟ್ಯಾಂಡರ್ಡ್ ಗಿರಾಕಿ ಟ್ರಂಪು, ಇನ್ನೊಂದು ಕಡೆ ಡಬಲ್ ಸ್ಟ್ಯಾಂಡರ್ಡ್ ನಾಲಾಯಕ ದೇಶ ವಿರೋಧಿ ನಾಯಕ ರಾಹುಲ್ ಗಾಂಧಿ. ಅಲ್ಲಿ ಟ್ರಂಪ್ ಫ್ರೆಂಡ್ ಅಂತ ಹೇಳ್ಕೊಂಡು ಬೆನ್ನಿಗೆ ಚೂರಿ ಹಾಕೋಕೆ ನೋಡಿದ್ರೆ ಇವನು ನಾನು ಭಾರತದವನು ಅನ್ನೋದನ್ನ ಹೇಳ್ಕೊಂಡು ಭಾರತಕ್ಕೆ ಚೂರಿ ಹಾಕೋಕೆ ನೋಡ್ತಾನೆ. ಇಬ್ಬರು ನೋಡೋಕೆ ಇಡೀ ಜಗತ್ತಿಗೆ ಮಾತ್ರ ಈಗ ಪಪ್ಪುಗಳೇ ಆಗಿದ್ದಾರೆ. ಇಬ್ಬರಿಗೂ ಒಂದೊಂದು ಲಾಲಿಪಾಪ್ ಕೊಟ್ಟರೆ ಹೇಗಿರುತ್ತೆ ಒಂದ್ಸಲ ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಕ್ಕು ನಕ್ಕು ಸುಸ್ತಾಗಿ ಹೋಗ್ತೀರಾ. ಹಾಳಾಗಿ ಹೋಗ್ಲಿ ಬಿಡಿ, ಕಾಮಿಡಿ ಪೀಸ್ಗಳನ್ನು ನೋಡಿ ನಗೋದು ಬಿಟ್ಟರೆ ಅದೆಲ್ಲವನ್ನು ಸೀರಿಯಸ್ ಆಗಿ ತಗೊಳ್ಳೋಕೆ ಆಗಲ್ಲ. ಆದರೂ ಟ್ರಂಪ್ ಮಾತ್ರ ಆಗಸ್ಟ್ ಒಂದರಿಂದ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನು ವಿಧಿಸೋದಾಗಿ ಹೇಳಿದ್ರು. ಅದಕ್ಕೆ ಈಗ ಭಾರತ ತಿರುಗೇಟನ್ನು ಕೊಡ್ತಾ ಇದೆ. ಗೆಳೆಯರೆ, ಅಮೆರಿಕ ಅದೆಷ್ಟೇ ಒತ್ತಡವನ್ನು ಹೇರೋ ತಂತ್ರವನ್ನು ಮಾಡಿದರೂ ಭಾರತ ಮಾತ್ರ ರಷ್ಯಾದಿಂದ ಕಚ್ಚಾ ತೈಲವನ್ನು ದಾಖಲೆ ಪ್ರಮಾಣದಲ್ಲಿ ಆಮದು ಮಾಡಿಕೊಳ್ತಾನೇ ಇದೆ. ರಷ್ಯಾ ಈಗ ಭಾರತದ ಅತಿ ದೊಡ್ಡ ಕಚ್ಚಾ ತೈಲ ಪೂರೈಕೆದಾರ ದೇಶ. ಎರಡ್ ಸಾವಿರದ ಇಪ್ಪತ್ತೈದರ ಇಲ್ಲಿಯವರೆಗೆ ಭಾರತದ ಒಟ್ಟು ತೈಲ ಆಮದಿನಲ್ಲಿ ರಷ್ಯಾದ ಪಾಲು ಶೇಕಡ ಮೂವತ್ತೈದರಿಂದ ನಲವತ್ತರಷ್ಟಿದೆ. ಯುಕ್ರೇನ್ ರಷ್ಯಾ ಯುದ್ಧ ಶುರುವಾಗೋದಕ್ಕೂ ಮೊದಲು ಇದು ಕೇವಲ ಸೊನ್ನೆ ಪಾಯಿಂಟ್ ಎರಡರಷ್ಟಿತ್ತು. ಇನ್ನು ಕಲ್ಲಿದ್ದಲನ್ನು ನೋಡಿದರೆ ಮೇ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಭಾರತದ ಉಷ್ಣ ಕಲ್ಲಿದ್ದಲು ಆಮದು ಒಂದು ಪಾಯಿಂಟ್ ಮೂರು ಮಿಲಿಯನ್ ಮೆಟ್ರಿಕ್ ಟನ್ ತಲುಪಿದೆ. ಇದು ಕಳೆದ ಎರಡು ವರ್ಷಗಳಿಗೆ ಹೋಲಿಕೆಯನ್ನು ಮಾಡಿದರೆ ಶೇಕಡ ಐವತ್ತೆರಡರಷ್ಟು ಹೆಚ್ಚಳ ಆಗಿದೆ. ಕಡಿಮೆ ಬೆಲೆ ಮತ್ತು ಇಂಧನ ಭದ್ರತೆಯನ್ನು ಖಚಿತಪಡಿಸಿಕೊಳ್ಳೋಕೆ ಭಾರತ ರಷ್ಯಾದಿಂದ ಕಲ್ಲಿದ್ದಲನ್ನು ಆಮದು ಮಾಡಿಕೊಳ್ತಾ ಇದೆ.
ಇದೆಲ್ಲವನ್ನ ತಡ್ಕೊಳ್ಳೋಕೆ ಆಗದೆ ಟ್ರಂಪ್ ಭಾರತದ ಮೇಲೆ ಒತ್ತಡವನ್ನು ಹೇರೋ ಕೆಲಸವನ್ನ ಮಾಡಿ ಅಮೆರಿಕದ ಮುಂದೆ ಆದರೂ ಹೀರೋ ಆಗೋಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆದರೆ ಅದು ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲದೆ ಲೂಸ್ ಆಗಿರೋ ಟ್ರಂಪ್ pakistan ದ ಜೊತೆಗೆ ತೈಲ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಲೂಸ್ ಆಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ ಸ್ವಾಮಿ, ಅಮೆರಿಕದ ಅಧಿಕಾರಿಗಳು, ಅಮೆರಿಕದ ಕೆಲವೊಂದು ಸಂಸ್ಥೆಗಳು ಹೇಳ್ಕೊಳ್ತಾ ಇವೆ. ಈ ಟ್ರಂಪ್ ಭಾರತವನ್ನ ಬಗ್ಗಿಸೋಕೆ ಹೋದ, ಅದು ಆಗ್ತಾ ಇಲ್ಲ, ಹಾಗಾಗಿ ಫ್ರಸ್ಟ್ರೇಟ್ ಆಗಿದ್ದಾನೆ, ಅದಕ್ಕೆ ಏನೇನೋ ಮಾತಾಡ್ತಾ ಇದ್ದಾನೆ. ಈಗ pakistan ದ ಜೊತೆ ತೈಲ ಒಪ್ಪಂದವನ್ನು ಮಾಡಿಕೊಳ್ತಾ ಇದ್ದಾನೆ. pakistan ದಲ್ಲಿ ಏನು ಸಿಗುತ್ತೋ ಗೊತ್ತಿಲ್ಲ ಅಂತಿದ್ದಾರೆ. ಇನ್ನು ಈ ಟ್ರಂಪ್ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀವಿ ಅಂತಿರೋದು ದೊಡ್ಡ ಬೆದರಿಕೆ. ಭಾರತಕ್ಕೆ ಏನೋ ಆಗಿಬಿಡುತ್ತೆ ಅನ್ನೋ ರೀತಿ ಕಾಣಿಸಿದ್ರು ಭಾರತೀಯ ತಜ್ಞರು ಮಾತ್ರ ಇದು ಭಾರತದ ಮೇಲೆ ಅಂತಹ ಪರಿಣಾಮವನ್ನು ಬೀರಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕೇವಲ ಭಾರತೀಯ ತಜ್ಞರು ಹೇಳಿದ್ರೆ ಪರವಾಗಿಲ್ಲ ರೀ, ಈ ಅಮೆರಿಕದ ತಜ್ಞರು ಅದನ್ನೇ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಅಮೆರಿಕ ನಡುವೆ ನೂರ ಮೂವತ್ತೊಂದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಹನ್ನೊಂದು ಲಕ್ಷ ಕೋಟಿಯ ದ್ವಿಪಕ್ಷೀಯ ವ್ಯಾಪಾರ ಆಗಿದೆ. ಇದರಲ್ಲಿ ಭಾರತದಿಂದ ಅಮೆರಿಕಾಗೆ ಎಂಬತ್ತಾರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅಂದರೆ ಏಳು ಲಕ್ಷ ಕೋಟಿಯ ಉತ್ಪನ್ನಗಳನ್ನು ರಫ್ತು ಮಾಡಲಾಗಿದೆ. ಟ್ರಂಪ್ ಅವರ ಸುಂಕ ಏನಿದೆ ಅದು ಎಲ್ಲ ರಫ್ತುಗಳ ಮೇಲೆ ಅನ್ವಯ ಆಗಲ್ಲ. ಅದರಲ್ಲಿ ಶೇಕಡ ಐವತ್ತರಷ್ಟು ಸರಕುಗಳು ರಿಯಾಯಿತಿಯಲ್ಲೇ ಇವೆ. ಅಂದರೆ ಹೊಸ ತೆರಿಗೆ ಇದ್ಯಾವುದಕ್ಕೂ ಅನ್ವಯ ಆಗೋದೇ ಇಲ್ಲ. ಅಮೆರಿಕದ ಸೆಕ್ಷನ್ ಇನ್ನೂರ ಮೂವತ್ತೆರಡರ ಅನ್ವಯ ಸುಮಾರು ನಲವತ್ತು ಬಿಲಿಯನ್ ಡಾಲರ್ ಮೌಲ್ಯದ ರಫ್ತು ಸರಕುಗಳ ಮೇಲೆ ಮಾತ್ರ ಈ ಸುಂಕ ಬೀಳುತ್ತೆ. ಅಮೆರಿಕದ ಆರ್ಥಿಕತೆಗೆ ಅಗತ್ಯವಾದ ಈ ಪರ್ಯಾಯ ಇಲ್ಲದ ಭಾರತದ ಉತ್ಪನ್ನಗಳಿಗೆ ಈ ಟ್ಯಾರಿಫ್ ಅನ್ವಯ ಆಗ್ತಾ ಇಲ್ಲ. ಅದರಲ್ಲಿ ಔಷಧಿ ಉತ್ಪನ್ನಗಳು ಮತ್ತು ಸಕ್ರಿಯ ಆಹಾರದ ಘಟಕಗಳು, ತೈಲ ಶುದ್ಧೀಕರಿಸಿದ ಇಂಧನ, ನೈಸರ್ಗಿಕ ಇಂಧನ, ಕಲ್ಲಿದ್ದಲು, ಕಂಪ್ಯೂಟರ್ಗಳು, ಟ್ಯಾಬ್ಲೆಟ್ಗಳು, ಸ್ಮಾರ್ಟ್ಫೋನ್ಗಳು, ಇನ್ನೊಂದಷ್ಟು ಎಲೆಕ್ಟ್ರಾನಿಕ್ ಉತ್ಪನ್ನಗಳ ಮೇಲೆ ಸುಂಕದ ವಿನಾಯಿತಿ ಇದೆ. ಇದರಿಂದ ಭಾರತ ಅಮೆರಿಕದ ಆರ್ಥಿಕತೆಗೆ ರಫ್ತು ಮಾಡೋ ವಸ್ತುಗಳನ್ನು ಬಿಟ್ಟು ಉಳಿದ ವಸ್ತುಗಳಿಗೆ ಮಾತ್ರ ಸುಂಕವನ್ನು ಹಾಕ್ತೀನಿ ಅಂತ ಟ್ರಂಪ್ ಹೇಳ್ತಾ ಇರೋದು. ಅಲ್ಲಿಗೆ ಅರ್ಥ ಆಗಿರಬೇಕು ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಏನಿದೆ ಅದು ಯಾವುದ್ರ ಮೇಲೆ ಬೀಳುತ್ತೆ ಅಂತ. ಅಮೆರಿಕದ ಆರ್ಥಿಕತೆಗೆ ಯಾವ ಕೊಡುಗೆ ಇಲ್ವೋ ಅದರ ಮೇಲೆ ಟ್ರಂಪ್ ಇಲ್ಲಿ ಜಾಸ್ತಿ ಟ್ಯಾರಿಫನ್ನು ಹಾಕ್ತಾ ಇದ್ದಾರೆ. ಇನ್ನು ಈ ತಲೆಕೆಟ್ಟ ಟ್ರಂಪ್ ಅವರ ತೆರಿಗೆ ನೀತಿಗಳು ಭಾರತಕ್ಕೆ ಒಂದು ರೂಪಾಯಿ ನಷ್ಟವನ್ನು ಮಾಡಿದರೆ ಅಮೆರಿಕಾಗೆ ಮೂರು ರೂಪಾಯಿ ನಷ್ಟವನ್ನು ಮಾಡುತ್ತೆ. ಇದನ್ನ ನಾನು ಹೇಳ್ತಾ ಇಲ್ಲ, ಎಸ್ ಬಿ ಐ ಸಂಶೋಧನಾ ವರದಿ ಹೇಳ್ತಾ ಇದೆ. ಇದರಿಂದ ಅಮೆರಿಕದ ಅಧ್ಯಕ್ಷ ಸದ್ಯದಲ್ಲೇ ಯೂಟರ್ನ್ ತಗೊಂಡ್ರೆ ಅಚ್ಚರಿಯನ್ನು ಯಾರು ಪಡಬೇಕಾಗಿಲ್ಲ. ಈ ಟ್ರಂಪ್ ಭಾರತದ ವಿರುದ್ಧ ಹಾಕ್ತಾ ಇರೋ ಟ್ಯಾರಿಫ್ ಅಮೆರಿಕದ ಜಿ ಡಿ ಪಿ ಕುಸಿತಕ್ಕೆ ಕಾರಣ ಆಗ್ತಾ ಇದೆ. ಇದರಿಂದ ಹಣದುಬ್ಬರ ಹೆಚ್ಚಾಗುತ್ತೆ, ಡಾಲರ್ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತೆ. ಅಮೆರಿಕಾಗೆ ಆಮದು ಆಗುವ ಔಷಧಿಗಳಲ್ಲಿ ಶೇಕಡ ನಲವತ್ತೇಳರಷ್ಟು ಭಾರತದಿಂದ ಹೋಗುತ್ತವೆ. ಈ ತೆರಿಗೆಯಿಂದ ಔಷಧಗಳ ಬೆಲೆ ಏರಿಕೆ ಮತ್ತೆ ತೀವ್ರವಾದ ಕೊರತೆ ಉಂಟಾಗತ್ತೆ. ಟ್ರಂಪ್ ನೀತಿಯಿಂದ ಭಾರತದ ಔಷಧಿ ಕಂಪನಿಗಳ ಆದಾಯ ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಶೇಕಡ ಎರಡರಿಂದ ಎಂಟರಷ್ಟು ಕಡಿಮೆಯಾಗಬಹುದು. ಆದರೆ ಭಾರತದ ರಫ್ತು ಕ್ಷೇತ್ರ ಕೇವಲ ಒಂದರ ಮೇಲೆ ಅವಲಂಬಿತ ಆಗಿಲ್ಲ.
ಹೀಗಾಗಿ ಒಟ್ಟಾರೆ ಪರಿಣಾಮ ಸೀಮಿತ ಆಗಿರುತ್ತೆ. ಹಾಗಾದರೆ ಭಾರತ ಏನು ಮಾಡೋಕ್ಕೆ ಆಗಲ್ವಾ ಅಂದರೆ ಅದಕ್ಕೆ ಬೇಕಾದ ತಿರುಗೇಟನ್ನು ಈಗಾಗಲೇ ಕೊಡೋಕೆ ಶುರು ಮಾಡಿದೆ. ಈಗಾಗಲೇ ಭಾರತ ಎಫ್ ತರ್ಟಿ ಫೈವ್ ಖರೀದಿಯನ್ನು ಕೈ ಬಿಡೋದಕ್ಕೆ ತಯಾರಿಯನ್ನು ಮಾಡಿಕೊಂಡು ಈ ಪ್ರಸ್ತಾಪವನ್ನು ತಡೆ ಹಿಡಿದಿದೆ. ಇದು ಅಮೆರಿಕದ ರಕ್ಷಣಾ ಉದ್ಯಮಕ್ಕೆ ಭಾರತ ದೊಡ್ಡ ಹೊಡೆತವನ್ನು ಕೊಡೋದಕ್ಕೆ ತಂತ್ರವನ್ನು ಮಾಡಿಕೊಂಡಿದೆ. ಇದರ ಜೊತೆಗೆ ಅಮೆರಿಕದ ನೈಸರ್ಗಿಕ ಅನಿಲ, ಸಂವಹನ ಉಪಕರಣಗಳು, ಚಿನ್ನದ ಆಮದುಗಳನ್ನು ಹೆಚ್ಚು ಮಾಡಿಕೊಂಡು ವ್ಯಾಪಾರ ಸಮತೋಲನವನ್ನು ಕಾಯ್ಕೊಳ್ಳೋಕೆ ಚಿಂತನೆಯನ್ನ ಮಾಡಿಕೊಂಡಿದೆ. ಇನ್ನು ಆಗಸ್ಟ್ ಏಳನೇ ತಾರೀಕಿನ ಒಳಗೆ ಮತ್ತೊಂದು ಸುತ್ತಿನ ಮಾತುಕತೆಯನ್ನು ಮಾಡೋಕೆ ಭಾರತ ಸಿದ್ಧ ಇದೆ. ಆದರೆ ಈ ಮಾತುಕತೆ ಸಮಾನತೆಯ ನೆಲೆಯಲ್ಲೇ ಆಗಬೇಕು. ಅದನ್ನು ಬಿಟ್ಟು ಒತ್ತಡವನ್ನು ಹೇರೋಕೆ ಬಂದರೆ ಅದೆಲ್ಲ ನಮ್ಮ ಹತ್ರ ನಡೆಯಲ್ಲ ಅನ್ನೋದನ್ನು ಭಾರತ ಹೇಳಿದೆ. ಇನ್ನು ಅಮೆರಿಕ ಅದೇನೇ ಮಾಡಿದ್ರೂ ಭಾರತದ ಆರ್ಥಿಕತೆ ಕೇವಲ ಸೊನ್ನೆ ಪಾಯಿಂಟ್ ಎರಡರಷ್ಟು ಮಾತ್ರ ಕಡಿಮೆ ಆಗತ್ತೆ ಅಷ್ಟೇ. ಆದರೂ ಹೊಸ ಭಾರತದ ಹೊಸ ನೀತಿಗಳನ್ನು ಭಾರತ ಇಡೀ ಜಗತ್ತಿಗೆ ಸಾರೋಕೆ ನಿಂತಿದೆ. ಆದರೆ ಏನು ಮಾಡೋದು, ನಮ್ಮ ದೇಶದಲ್ಲಿರೋ ಎಡವಟ್ಟು ಪಕ್ಷದ ರಾಹುಲ್ ಅನ್ನೋ ರಾಹುಳನಿಗೆ ಇಲ್ಲಿಯವರೆಗೂ ಯಾವುದೇ ವಿಚಾರ ಮಾತಾಡೋಕೆ ಸಿಕ್ಕಿರಲಿಲ್ಲ. ಈಗ ಅದಕ್ಕೆ ಟ್ರಂಪ್ ಸರಿಯಾಗಿದ್ದಾನೆ, ಟ್ರಂಪ್ ಭಾರತದ ವಿಚಾರದಲ್ಲಿ ಹೇಳ್ತಾ ಇರೋದೆಲ್ಲ ಸತ್ಯ ಅಂತಿದ್ದಾನೆ. ಅದೇ ನಾಳೆ ಭಾರತದ ಪರವಾಗಿ ಮಾತನಾಡಿದ್ರೆ ಆಗ ಅವನು ಸರಿ ಇಲ್ಲ ಅನ್ನೋಕೆ ಶುರು ಮಾಡ್ತಾನೆ. ಈ ಅಯೋಗ್ಯನಿಗೆ ವಿದೇಶಗಳನ್ನು ಸುತ್ತಿ ಪಾರ್ಟಿ ಮಾಡೋದು ಬಿಟ್ಟರೆ ವಿದೇಶಾಂಗ ನೀತಿಗಳು ಎಲ್ಲಿಂದ ಅರ್ಥ ಆಗುತ್ತವೆ ಹೇಳಿ? ಇರಲಿ ಬಿಡಿ, ಒಂದಷ್ಟು ದಿನ ಅದನ್ನಾದರೂ ಮಾತಾಡ್ತಾ ಇರಲಿ. ಇದು ಗೆಳೆಯರೆ, ಟ್ರಂಪ್ ಟ್ಯಾರಿಫ್ಗೆ ಭಾರತದ ತಿರುಗೇಟು ಮತ್ತು ಸೆಡ್ಡನ್ನು ಹೊಡೆದಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.